ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ನಾನು ಇವತ್ತು ಮಾಡ್ತಾಯಿದ್ದೀನಿ ತುಂಬ ಯೂಸ್ಫುಲ್ ವಿಡಿಯೋ ಅಂತ ಹೇಳ್ಬೋದು, ಎಲ್ಲರಿಗೂ ಯೂಸ್ ಆಗೇ ಆಗುತ್ತೆ. ಏನು ಅಂತಂದರೆ, ಇವಾಗ ನಾವು ಮನೇಲಿ ನಾರ್ಮಲಾಗಿ ಮಟನ್, ಚಿಕನ್ ಮತ್ತು ಮಸಾಲೆ ಐಟಮ್ಸ್ ಮಾಡ್ತಾ ಇರ್ತೀವಲ್ವ, ಮಸಾಲೆ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ. ಶುಂಠಿ ಜಾಸ್ತಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿರ್ತೀವಿ. ಮತ್ತು ಗ್ರೇ ಸ್ವಲ್ಪ ಸ್ವ ಏನು ಸೊಪ್ಪಿರುತ್ತೆ, ಪುದೀನ, ಕೊತ್ತಂಬರಿ ಅದೆಲ್ಲ ಜಾಸ್ತಿ ಹಾಕ್ಬಿಟ್ಟಿರ್ತೀವಿ. ಆವಾಗ ಏನು ಮಾಡಬೇಕು ಅಂದರೆ, ತುಂಬ ಜಾಸ್ತಿ ಆಗಿರುತ್ತೆ, ಹೆವಿ ಹೆವಿ ಅನಿಸ್ತಾ ಇರುತ್ತೆ. ಮಟನ್ ಕರೆಕ್ಟಾಗಿರುತ್ತೆ, ನಿಮಗೆ ಅನ್ನ ತಿನ್ನೋಕ್ಕಾಗಲ್ಲ, ಮಸಾಲೆ ಆಗುತ್ತೆ. ಆವಾಗ ಏನು ಮಾಡಬೇಕು ಅಂದರೆ, ಅಲ್ಲೇ ನಿಮಗೆ ಎಷ್ಟು ಜಾಸ್ತಿ ಅನಿಸುತ್ತೆ ಅದನ್ನು ಎತ್ತಿ ಸೈಡಲ್ಲಿ ಇಟ್ಕೊಂಬಿಡಿ. ಸ್ವಲ್ಪ ಗ್ರೇವಿ ಮತ್ತು ಮಟನ್ ಪೀಸ್ ಸ್ವಲ್ಪ ಇನ್ನೊಂದು ಕಡೆ ಇನ್ನೊಂದು ಬೌಲಲ್ಲಿ ಎತ್ತಿಟ್ಕೊಳ್ಳಿ. ಮಸಾಲೆ ಜಾಸ್ತಿ ಆಗಿರೋದನ್ನು ಹಾಗೆ ಸೈಡಲ್ಲಿ ಇಟ್ಬಿಟ್ಟು ಮ ಒಂದು ಪ್ಯಾನ್ಗೆ ನಿಮಗೆ ಬೇಕಾಗಿರೋ ಅಷ್ಟು ಎಣ್ಣೆ, ಸ್ವಲ್ಪ ಈರುಳ್ಳಿ, ಒಂದು ಟೊಮೆಟೊ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ನಂತರ ನಿಮ್ಗೆ ಎಷ್ಟು ಆ ಮಸಾಲೆ ಎಷ್ಟು ಜಾಸ್ತಿ ಆಗಿದೆ ನಿಮಗೆ ಗೊತ್ತಾಗುತ್ತಲ್ವ, ನಾರ್ಮಲಾಗಿ ಅಡುಗೆ ಮಾಡಿ ರೂಢಿ ಇರುತ್ತಲ್ವ. ಅರ್ಧ ಗ್ಲಾಸು ಅಥವಾ ಒಂದು ಗ್ಲಾಸು ರೈಸ್ ನೋಡಿಕೊಂಡು ಅಕ್ಕಿನ ತೊಳ್ಕೊಂಡು ರೈಸ್ ಬಾತ್ ಥರನೇ ನೀವು ಕುಕ್ ಮಾಡ್ಕೊಳ್ಳಿ ನಾರ್ಮಲಾಗಿ. ನಂತರ ನೀವು ಮಸಾಲೆ ಏನಿರುತ್ತೆ ಅದನ್ನು ಹಾಕ್ಕೊಂಡು ಕು ಹಾಕ್ ಆಲ್ರೆಡಿ ಎಲ್ಲ ಬೆಂದಿರುತ್ತಲ್ವ ಮಸಾಲೆ, ಸೊ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಒಂದು ವಿಷಲ ಎರಡು ವಿಷಲ ಬರ್ಸ್ಕೊಳ್ಳಿ ಅಷ್ಟೇ. ರೈಸ್ ಬಾತ್ ನಿಮ್ಗೆ ರೆಡಿ ಆಗುತ್ತೆ, ಅಂದರೆ ಕುಷ್ಕ. ಇನ್ನೊಂದು ಕಡೆ ನಿಮಗೆ ಗ್ರೇವಿ ಎತ್ತಿಟ್ಕೊಂಡಿರ್ತೀರಲ್ಲ, ಅದು ಅದಕ್ಕೆ ಮ್ಯಾಚ್ ಕರೆಕ್ಟಾಗಿ ಆಗುತ್ತೆ. ಬೇಕಾದರೆ ಅಬ್ಸರ್ವ್ ಮಾಡಿ. ಇದು ನಾರ್ಮಲಾಗಿ ಎಲ್ಲರಿಗೂ ಯಾವಾಗಲೂ ಆಗಲ್ಲ, ಯಾವಾಗಲೂ ಒಂದ್ಸಲ ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇದು ನಾರ್ಮಲಾಗಿ ಕುಕ್ಕಿಂಗ್ ಮಾಡಬೇಕಾದ್ರೆ. ಸೊ ಈ ವಿಡಿಯೋ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, please like, share and subscribe my channel friends. Thank you all, thank you so much.